ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ನಿನ್ನೆ ಬಂದಿರತಕ್ಕಂಥ ಮಳೆಯಿಂದ ಏನೆಲ್ಲ ಅವಾಂತರ ಆಗಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ಮೊದಲೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಮುಂದಿನ ವಿಡಿಯೋದಲ್ಲಿ ನಾನು ಇವತ್ತು ನಿಮಗೆ ಬ್ಯಾಡಗಿ ಮಾರ್ಕೆಟ್ ಯಾವ ರೀತಿ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದಕ್ಕಿಂತ ಮುಂಚೆ ಇಲ್ಲಿ ನೀವು ಏನು ನೋಡ್ತಾ ಇದ್ದೀರಲ್ಲ, ಇದು ಬ್ಯಾಡಗಿ ಮಾರ್ಕೆಟಲ್ಲಿ ಯಾವ ರೀತಿ ಮಳೆಯಿಂದ ಮಾರ್ಕೆಟೆಲ್ಲ ತಾಡ್ಪಲ್ಲಿ ಮುಚ್ಚಿದರೆ ಚೀಲಗಳಾಗಿರ್ಬೋದು, ಯಾವ ರೀತಿ ಅವಾಂತರ ಆಗಿದೆ ಇವತ್ತಿನ ಮಾರ್ಕೆಟಲ್ಲಿ ಕೂಡ. ಎಷ್ಟೊಂದು ನೀರು ನಿಂತಿದೆ, ಇಷ್ಟೆಲ್ಲ ಅವಾಂತರ ಆಗಿದೆ. ಅದ್ರ ಇದ್ರ ಜೊತೆನೇ ಇವತ್ತು ರೇಟು ಕೂಡ ಬರೆಯೋರು ಟೆಂಡರ್ ಹಾಕೋದು ಕೂಡ ಭಾಳಷ್ಟು ಲೇಟ್ ಆಗ್ತಾ ಇದೆ, ನಿಗದಿ ಮಾಡ್ತಾ ಇದ್ದಾರೆ. ಅಂದರೆ ಆವಾಗವಾಗ ಬಿಟ್ಟು ಬಿಟ್ಟು ಮಳೆ ಬರೋದ್ರಿಂದ ಏನು ಮಾಡ್ತಾ ಇದ್ದಾರೆ, ಕೆಲವು ಸರಿ ಬರಿತಾ ಇದ್ದಾರೆ, ಮತ್ತೆ ಮಳೆ ಬಂದ ತಕ್ಷಣ ತಾಡ್ಬಲ್ ಮುಚ್ತಾ ಇದ್ದಾರೆ, ಮತ್ತೆ ಮಳೆ ಹೋದ ತಕ್ಷಣ ತಾಡ್ಬಲ್ ತೆಗೆದು ಮತ್ತೆ ಟೆಂಡರ್ ಬರಿತಾ ಇದ್ದಾರೆ. ಈ ರೀತಿ ಆಗಿರೋದ್ರಿಂದ ಇವತ್ತಿನ ಮಾರ್ಕೆಟ್ ಸ್ವಲ್ಪ ಲೇಟಾಗಿ ಬರೋದ್ರಿಂದ ಅದಕ್ಕೋಸ್ಕರ ನಾನು ಇವತ್ತಿನ ಈ ವಿಡಿಯೋನ ಈ ಅದಕ್ಕಿಂತ ಮುಂಚೆ ಈ ವಿಡಿಯೋನ ಬಿಟ್ಟಿರೋದು. ಇಷ್ಟೊಂದೆಲ್ಲ ಮಳೆ ಆಗಿದೆ. ಈ ಮಳೆಯಿಂದ ನಿನ್ನೆ ಬಂದಿರತಕ್ಕಂಥ ರಾತ್ರಿ ಮಳೆಯಿಂದ ಇದೆಲ್ಲ ಆಲ್ರೆಡಿ ಇವತ್ತು ಇವತ್ತು ಬೆಳಿಗ್ಗೆ ಆಗಿರ್ತಕ್ಕಂಥದ್ದು, ಮಧ್ಯಾಹ್ನ ಅಥವಾ ಬೆಳಿಗ್ಗೆ ಹತ್ತು ಗಂಟೆಯಲ್ಲಿ ಆಗಿರ್ತಕ್ಕಂಥದ್ದು ಮಳೆ ಇದು ಬ್ಯಾಡಗಿ ಮಾರ್ಕೆಟಲ್ಲಿ ಆಗಿರ್ಬೋದು. ಅದ್ರ ಜೊತೆನೇ ನಿನ್ನೆ ರಾತ್ರಿ ಬ ಊರಲ್ಲಿ ಬಂದಿರತಕ್ಕಂಥ ಮಳೆಯಿಂದ ಭಾಳಷ್ಟು ಮೆಣಸಿನ್ಕಾಯಿ ಹಾನಿ ಆಗ್ತಾ ಇದ್ದಾವೆ. ನೀವು ನೋಡ್ಬೋದು, ಫಸ್ಟ್ ಸ್ಲೈಡಲ್ಲಿ ನಿಮಗೆ ತೋರಿಸ್ದಾಗಿನ ರಾತ್ರಿ ತುಳಿತಕ್ಕಂಥವ್ರು ಕೂಡ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಇನ್ನು ಮೇಲೆ ಏನು ಏನಂತ ತಗೊಂಡಾರ ಅಂದರೆ ಊರಲ್ಲಿ ತ ದಲ್ಲಾಳಿಗಳು ತೊಗೊಂಡಿರ್ತಾರಲ್ಲ, ತೊಗೊಂಡು ರಾತ್ರಿ ತುಳಿತೇ ಇದ್ದಾರೆ. ತುಳಿ ತುಳಿ ತುಳಿಬೇಕಾದ್ರೆ ಮಳೆ ಬಂದಿರೋ ಕಾರಣ ಏನಾಗಿದೆಪ್ಪ ಅಂದರೆ ಭಾಳಷ್ಟು ನೀರು ಜ ಅವ್ರು ಆಲ್ರೆಡಿ ನೀರು ಹಾಕಿ ತುಳಿತಿದ್ರು. ಬಟ್ ಇನ್ನೂ ಸ್ವಲ್ಪ ಜಾಸ್ತಿ ತೇವಾಂಶ ಆಗಿರೋದ್ರಿಂದ ಈಗ ತಗೊಂಡರು ತಗೊಂಡವರು ಕೂಡ ಬೇಡ ಅಂತ ಬಿಟ್ಟೋಗೋ ಪರಿಸ್ಥಿತಿ ಬಂದುಬಿಟ್ಟಿದೆ. ರೈತ ಈ ರೀತಿ ಆದಾಗ ಎಷ್ಟು ನಷ್ಟ ಆಗ್ತದೆ ನೀವು ಯೋಚನೆ ಮಾಡಿ. ಈ ಮಳೆಯಿಂದ ಕೂಡ ಇಷ್ಟು ದಿನ ಬಿಸಿಲು ಜಾಸ್ತಿ ಇತ್ತು, ಆ ನಿನ್ನೆ ಮಳೆ ಬಂದಿರೋ ಕಾರಣ ಯಾರಿಗೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಳೆ ಬಂದಿರೋದ್ರಿಂದ ಯಾರು ಯೋಚನೆನೇ ಮಾಡಿದ್ದಿಲ್ಲ ಈ ರೀತಿ ಮಳೆ ಬರುತ್ತೆ ಅಂತೇಳಿ. ಈ ಮಳೆಯಿಂದ ಭಾಳಷ್ಟು ಆ ಲಾಸ್ ಅಂತೂ ಲಾಸ್ ಆಗ್ತಾ ಇದ್ದಾರೆ ಊರಲ್ಲಿರ್ತಕ್ಕಂಥ ರೈತರು. ಇನ್ನು ಬ್ಯಾಡಗಿ ಮಾರ್ಕೆಟಿಗೆ ಹೋಗಿರೋರು ಕೂಡ ಭಾಳಷ್ಟು ರೇಟು ಒಂದು ಐನೂರು ಕಡಿಮೆ ಆಗೋಷ್ಟು ಚಾನ್ಸಸ್ ಇರುತ್ತೆ, ಯಾಕಂದರೆ ಆ ಕಾಯಿ ತೇವಾಂಶ ಜಾಸ್ತಿ ಆಗಿರೋದ್ರಿಂದ, ಓಕೆನಾ? ಸೊ ಮಳೆಯಿಂದ ಏನು ಅವಾಂತರ ಆಗಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಯಾವ ರೀತಿ ಮಾರ್ಕೆಟಲ್ಲೂ ಕೂಡ ಆಗಿದೆ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಬ್ಯಾಡಗಿ ಮಾರ್ಕೆಟು ಯಾವ ರೀತಿ ರೇಟ್ ಆಗಿದೆ ಅನ್ನೋದನ್ನು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.